ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತೀನಿ. ಪುಷ್ಕರವನ್ನು ಚೇಕಿತನನಿಗೆ ಹಿಂತಿರುಗಿಸಿ ಕೊಡಲಿಕ್ಕೋಸ್ಕರ ಯಾದವರೆಲ್ಲರೂ ಸಹಾಯ ಮಾಡಬೇಕು ಅಂತ ಕೃಷ್ಣ ಕೊಟ್ಟ ಒಂದು ಸಲಹೆಯನ್ನು ನಿರಾಕರಿಸ್ತಾರೆ ಎಲ್ಲ ಯಾದವರು. ನಾವು ಯಾಕೆ ಕಷ್ಟಪಡಬೇಕು, ಸುಖವಾಗಿರೋಣ ಅಂತ ಒಂದು ಮನಸ್ಥಿತಿಯನ್ನು ಅವರು ಬೆಳೆಸ್ಕೊಂಡು ಬಿಟ್ಟಿರ್ತಾರೆ. ಆದರೆ ಕೃಷ್ಣ ಕೇಳಲ್ಲ, ತನ್ನ ಸಂಗಡಿಗರನ್ನ ಜೊತೆ ಮಾಡ್ತಾನೆ. ಅದರಲ್ಲಿ ಸಾತ್ಯಕಿಯನ್ನು ಪುಷ್ಕರಕ್ಕೆ ಹೋಗು, ಇಂಥ ದಿವಸ ಹೋಗಬೇಕು ಅಂತ ಕೂಡ ಎಲ್ಲ ನಿರ್ಧಾರ ಆಗಿರುತ್ತೆ. ಆದರೆ ಆ ನಿರ್ಧಾರ ಆಗಿದ್ದ ದಿನ ಸಾತ್ಯಕಿ ಎಷ್ಟು ಹೊತ್ತಾದರೂ ಬರೋದಿಲ್ಲ. ಇನ್ನು ಹೋಗದೇ ಇದ್ದರೆ ಎಲ್ಲ ಯಾದವರ ತಿರಸ್ಕಾರಕ್ಕೆ ತಾನು ಒಳಗಾಗಬೇಕಾಗತ್ತೆ, ತಾನು ನಂಬಿಕೊಂಡ ಧರ್ಮವನ್ನು ನಡೆಸದೇ ಇರೋ ಹಾಗಾಗತ್ತೆ ಅಂತ ಹೇಳಿಬಿಟ್ಟು ಕೃಷ್ಣ ಏನು ಮಾಡ್ತಾನೆ, ತಾನೇ ಆ ಸಾತ್ಯಕಿಯ ದಂಡಿನ ಜೊತೆಗೆ ಹೊರಡೋಕ್ಕೆ ಸಿದ್ಧವಾಗಿ ಹೊರಟು ಬಿಡ್ತಾನೆ. ಅವನು ಹೊರಟ ನಂತರ ಅವನು ಹೇಳಿದ ಹಾಗೆ ರುಕ್ಮಿಣಿ ಬಂದು ಬಲರಾಮನಲ್ಲಿ ಈ ಎಲ್ಲ ವಿಷಯವನ್ನು ಹೇಳ್ತಾಳೆ. ಅವನಿಗೆ ಅನಂತರ ಸತ್ಯದ ಒಂದು ಅರಿವಾಗುತ್ತೆ. ಎಲ್ಲ ಯಾದವರನ್ನು ಕರೀತಾನೆ, ಅವರನ್ನೆಲ್ಲ ಬೈಲಿಕ್ಕೆ ಶುರು ಮಾಡ್ತಾನೆ. ಏಕೆಂದರೆ ಕೃಷ್ಣ ಹೇಳಿದ ಮಾತನ್ನು ನೀವು ಯಾರೂ ಕೇಳಿಲ್ಲ ಅಂತ ಹೇಳಿಬಿಟ್ಟು ಅವರನ್ನು ಖಂಡಿಸೋಕ್ಕೆ ಶುರು ಮಾಡ್ತಾನೆ. ಎಲ್ಲ ಸರ್ದಾರರು ಬಂದು ನಿಂತ್ಕೊಂಡಿರ್ತಾರೆ. ಬಲರಾಮ ಮನಸ್ಸೋ ಇಚ್ಛೆ ಎಲ್ಲರನ್ನು ತನ್ನ ಉರಿವ ನಾಲ್ಗೆಯಿಂದ ಎಲ್ಲರ ಮೇಲೂ ಪ್ರಹಾರವನ್ನು ಮಾಡೋಕ್ಕೆ ಶುರು ಮಾಡ್ತಾನೆ. ನೀವೆಲ್ಲ ಹೇಡಿಗಳು, ಧರ್ಮದ್ರೋಹಿಗಳು, ಗೋವಿಂದನಿಗೆ ತಪ್ಪಿ ನಡೆದ್ರಿ, ಈಗ ಅವನು ನಮ್ಮನ್ನು ಅಗಲಿ ಹೋದ ಅಂತ ಹೇಳಿಬಿಟ್ಟು. ಈ ಬಲರಾಮನ ಸ್ವಭಾವ ಈ ಥರನೇ ಹಿಗ್ಗಾಟ ಸ್ವಭಾವ. ಅವನ ಮನಸ್ಸು ತಮ್ಮನ ಬಗ್ಗೆ ಕರಗಿ ಹೋಗುತ್ತೆ. ಆದರೆ ತನ್ನ ತಮ್ಮನ ಸಲಹೆಯನ್ನು ನಿರಾಕರಿಸಿರೋದ್ರಲ್ಲಿ ತಾನು ಒಬ್ಬ ಅನ್ನೋದು ಅವನು ಮರೆತು ಹೋಗ್ಬಿಟ್ಟಿರ್ತಾನೆ. ಹಿರಿಯಣ್ಣನ ಇಂತಹ ಕೆಂಡದಂಥ ಮಾತುಗಳು ಎಲ್ಲರ ಮನಸ್ಸನ್ನು ಘಾಸಿ ಮಾಡುತ್ತೆ. ಹೌದಲ್ವ, ನಾವೆಷ್ಟು ತಪ್ಪು ಮಾಡಿದ್ವಿ, ಗೋವಿಂದ ಎಷ್ಟು ಅಮೂಲ್ಯದವನು, ತಾವು ಅವನನ್ನು ಕೈ ಬಿಟ್ವಲ್ಲ ಅಂತ ಅವ್ರಿಗೆ ಈಗ ಇದ್ದಕ್ಕಿದ್ದಾಗೆ ಹೊಳೀಲಿಕ್ಕೆ ಶುರು ಆಗುತ್ತೆ. ಇನ್ನು ಬಲರಾಮನ ವಾಗ್ಜರಿ ಮುಂದಕ್ಕೆ ಹೋಗ್ತಾನೆ ಇರುತ್ತೆ. ಮಹಾಪ್ರಭು, ಜಾಣರೆಂಬೋರು ಯಾರು ಇದರಲ್ಲಿ ತಲೆ ಹಾಕದಿರಲಿ, ಇದರ ಪರಿಣಾಮವನ್ನು ಗಿರಿಣಾಮವನ್ನು ಏನೋ ಒಂದು ಯೋಚಿಸಿ ಅಂತ ಯಾವ ಹೇಡಿನೂ ನನಗೆ ಹೇಳಿಕೂಡ್ದು. ಇನ್ನು ಎಲ್ಲರೂ ಇವರೆಲ್ಲರೂ ಕೂಡ ಭೋಗದ ಕೆಸರಲ್ಲಿ ಉರುಳಾಡ್ತಿರೋ ಹಂದಿಗಳಿರೋ ಹಾಗೆ ಅಂತ ಹೇಳಿಬಿಟ್ಟು ಮನಸ್ಸಿಗೆ ಬಂದಂಗೆ ಬೈತಿರ್ತಾನೆ. ತಾನು ಕೂಡ ಅದೇ ರೀತಿ ಬಾಳ್ತಾ ಇದ್ದವನು, ಹೆಂಡದ ಅಮಲಲ್ಲಿ ಉರುಳಾಡ್ತಿದ್ದವನು ಅನ್ನೋದನ್ನು ಅವನು ಮರೆತು ಬಿಟ್ಟು ಎಲ್ಲರನ್ನೂ ಸೇರಿಸ್ಕೊಂಡು ಬೈತಾ ಇರ್ತಾನೆ. ಆದರೆ ಈಗ ಅವನಿಗೆಲ್ಲ ಸ್ಪಷ್ಟವಾಗಿ ಅರ್ಥ ಆಗಿರುತ್ತೆ, ಹೌದು ಇದು ತಪ್ಪು, ನಾವು ಮಾಡಬಾರ್ದಾಗಿತ್ತು ಅಂತ. ಆದರೂ ತನ್ನ ಮಾತನ್ನು ಮುಂದುವರಿಸ್ತಾನೆ. ನೀವೆಲ್ಲ ಹೇಡಿಗಳು, ನಿಮಗೆಲ್ಲ ಶ್ರೀಮಂತಿಕೆ ಬೇಕು, ಸುಖ ಭೋಗ ಬೇಕು, ಐಶ್ವರ್ಯ ಕುಡಿತ ಜೂಜುಗಳು ಬೇಕು, ಧರ್ಮ ಮಾತ್ರ ನಿಮಗೆ ಬೇಡ, ಇಲ್ಲ ಇಲ್ಲ ನಾನು ಇದೆಲ್ಲ ಒಪ್ಪೋದಿಲ್ಲ ಅಂತ ಹೇಳಿಬಿಟ್ಟು ಆ ಉಗ್ರಸೇನನ ಕಡೆಗೆ ತಿರುಗಿ ಹೇಳ್ತಾನೆ. ನಿಮಗೆ ಇಷ್ಟ ಇದ್ದರೆ ಬೇಕಾದರೆ ರಾಜಸಭೆಯನ್ನು ನಡೆಸಿ ನಿರ್ಧಾರ ತಗೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಆದರೆ ನಾನಂತೂ ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಪ್ರತಿಯೊಬ್ಬ ಅತಿಥಿಯು ಸಾಧ್ಯವಿದ್ದಷ್ಟು ಬೇಗ ಸಿದ್ಧ ಆಗಬೇಕು. ನಾನು ಅಗ್ರವನಕ್ಕೆ ಹೋಗ್ತಿದ್ದೀನಿ. ಯಾರ್ಯಾರು ಈ ಮೊದಲು ಹೋಗಬೇಕು ಅಂತ ನಿರ್ಧಾರ ಮಾಡಿದರೂ ಅವರೆಲ್ಲ ಈ ತಕ್ಷಣಕ್ಕೆ ಸಿದ್ಧ ಆಗಲೇಬೇಕು. ಇದು ಮಹಾದೇವ ಸೋಮನಾಥನ ಆಣೆ. ಕೃಷ್ಣನ ಮಾತನ್ನು ನಾವು ಉಳಿಸ್ಬೇಕು, ಪುಷ್ಕರವನ್ನು ಮತ್ತೆ ಗಳಿಸ್ಬೇಕು, ದ್ರುಪದನ ಮಗಳ ಸ್ವಯಂವರ ಯಶಸ್ವಿ ಆಗಬೇಕು. ಇವೆಲ್ಲದರ ಜೊತೆಗೆ ವಿಜಯಶಾಲಿಯಾಗಿದ್ದ ನಮ್ಮ ಕೃಷ್ಣನನ್ನು ನಮ್ಮ ಜೊತೆಯಲ್ಲಿ ಕರ್ಕೊಂಡು ಬರಬೇಕು ಅಂತ ಇಷ್ಟೆಲ್ಲ ಹೇಳ್ತಾನೆ. ಹೇಳಿಬಿಟ್ಟು ಒಂದು ಸಲ ಸುತ್ತ ನೋಡ್ತಾನೆ. ಎಲ್ಲರೂ ಇವನ ಮಾತನ್ನೇ ಕೇಳ್ತಾ ಇರ್ತಾರೆ. ಅವನಿಗೆ ಬಹಳ ಹೆಮ್ಮೆ ಅನಿಸುತ್ತೆ. ಆಮೇಲೆ ಹೇಳ್ತಾನೆ, ನಾನು ಶಪಥ ಮಾಡ್ತಿದ್ದೀನಿ ಕೇಳಿ, ಗೋವಿಂದ ಹಿಂದಿರುಗಿ ಬರೋವರೆಗೂ ನಾನು ಅಮೃತವನ್ನು ಮುಟ್ಟೋದಿಲ್ಲ. ನಮ್ಮ ನಡುವೆ ಅವನಿಲ್ಲ ಅಂತಂದರೆ ನಮ್ಮ ಬಾಳೆ ಒಂದು ನಿಸ್ಸಾರವಾಗಿ ಆಗೋಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಸಾತ್ಯಕಿಯ ತಂದೆ ಸತ್ಯಕನಿಗೆ ತನ್ನ ಮಗ ಕಾಣದೇ ಆಗಿದ್ದು ಚಿಂತೆ ಶುರುವಾಗಿರುತ್ತೆ ಅವನಿಗೆ. ನನ್ನ ಮಗನ ಸುದ್ದಿ ಏನಾಯಿತು, ಎಲ್ಲಿ ಹೋಗಿರಬಹುದು ಅವನು, ಏನಾಗಿರಬಹುದು ಅವನು ಅಂತ ಕೇಳ್ತಾನೆ. ಆಗ ಬಲರಾಮ ಹೇಳ್ತಾನೆ, ಅವನಿಗೇನಾಗತ್ತೆ, ಅವನು ಕರ್ತವ್ಯವನ್ನು ಎಂದೂ ತಪ್ಪಿಸೋನಲ್ಲ, ಗೋವಿಂದ ಒಬ್ಬನ್ನೇ ಕೂಡ ಅವನೆಲ್ಲೂ ಹೋಗೋಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಯಾರೋ ದುಷ್ಕರ್ಮಿಗಳು ಅವನನ್ನು ಹಿಂದೆ ಬಿದ್ದು ಅವನನ್ನು ಅಪಹರಣ ಮಾಡಿರ್ತಾರೆ. ಆದರೆ ಯಾರು ಅಪರಾಧಿಗಳು ಅಂತ ನನಗೆ ಗೊತ್ತು ಅನ್ನೋ ಹಾಗೆ ಎಲ್ಲ ಸರ್ದಾರರ ಕಡೆಗೆ ಅವನು ನೋಡ್ತಾನೆ. ಸೋದರ ಮಾವನ ಮನೆಯಿಂದ ನಮ್ಮನೆಗೆ ಬರುವಾಗ ಮಾಯ ಆಗಿದ್ದಾನೆ, ಯಾರು ಅವನನ್ನು ಹೊತ್ಕೊಂಡು ಹೋಗಿರಬಹುದು ಅಂತ ಸತ್ಯಕ ಹೇಳ್ತಾನೆ. ಆಗ ಬಲರಾಮ ಹೇಳ್ತಾನೆ, ಮಾವ ಚಿಂತೆ ಮಾಡಬೇಡಿ, ಯಾರೇ ಅವನನ್ನು ಅಪಹರಿಸಿರಲಿ, ಅವನ ಕಡೆಯವರು ಪ್ರಸಂಗ ಬಂದರೆ ಪ್ರಾಣ ನೀಗಿಯಾರೋ ವಿನ ನಾವು ಸಾತ್ಯಕಿಗೆ ಏನು ಆಗದೇ ಇರೋ ಹಾಗೆ ನೋಡ್ಕೊಳ್ತೀವಿ, ಇದು ಮಹಾದೇವನ ಮೇಲೆ ಆಣೆ ಅಂತ ಹೇಳ್ತಾನೆ. ಗೋವಿಂದ ಹೊರಟು ಹೋಗಿದ್ದು, ಸಾತ್ಯಕಿಯ ಅಪಹರಣ ಆಗಿದ್ದು, ಇದು ಎಲ್ಲ ಯಾದವರಿಗೂ ಒಂದು ಆಶ್ಚರ್ಯಕರವಾದ ವಿಷಯ ಆಗಿರುತ್ತೆ. ಜೊತೆಗೆ ಬಲರಾಮನ ಈ ಸುಡುವಂತಹ ಮಾತುಗಳು ಕೂಡ ಎಲ್ಲರ ಮನಸ್ಸನ್ನು ಕೂಡ ಕಲಕು ಬಿಡುತ್ತೆ. ಯಾರೋ ಒಬ್ಬರು ಹೇಳ್ತಾರೆ, ರಾಜ್ಯಸಭೆಯನ್ನು ಈಗಲೇ ಕರೆಸೋಣ ಅಂತ ಹೇಳ್ಬಿಟ್ಟು. ಆಗ ದೊಡ್ಡಣ್ಣನಿಗೆ ಸಿಟ್ಟು ಬರುತ್ತೆ, ಅವನು ಗರ್ಜನೆ ಮಾಡ್ತಾನೆ, ಏನು ರಾಜ್ಯಸಭೆನ ಏನಕ್ಕೆ ಕರೆಸ್ಬೇಕು, ಅದೇನು ಹೇಳುತ್ತೆ, ಬರೀ ಚರ್ಚೆ ಮಾಡುತ್ತೆ, ವಿಮರ್ಶೆ ಮಾಡುತ್ತೆ, ಆಮೇಲೆ ಏನೋ ನಿರ್ಧಾರ ಮಾಡ್ಕೊಳ್ಳುತ್ತೆ, ಅವೆಲ್ಲ ಹುಚ್ಚು ಮಾತುಗಳು, ಅವೆಲ್ಲ ಏನು ಬೇಡ. ಮುಂದಿನ ಪಕ್ಷದಲ್ಲಿ ನಾನು ನನ್ನ ಗುಂಪಿನ ಜೊತೆಗೆ ಗೋವಿಂದನ ಜೊತೆ ಹೋಗಬೇಕಾಗಿತ್ತು, ಅವನ ಬದಲು ನಮ್ಮ ಅತಿರಥರು ಎಲ್ಲರ ಜೊತೆಗೂ ನಾನು ಈಗ ಹೊರಡ್ತಾ ಇದ್ದೀನಿ, ಯಾರು ಹಿಂದೆ ಉಳಿಬೇಕು ಅಂತ ಇದ್ದೀರಾ ಹೇಳಿ ನೋಡೋಣ ಅಂತ ಸಿಟ್ಟಿನಿಂದ ಕೇಳ್ತಾನೆ. ಉಗ್ರ ದೃಷ್ಟಿಯಿಂದ ಸುತ್ತಲೂ ನೋಡ್ತಾನೆ, ರಾಜನ ಕಡೆಗೂ ಕೂಡ ನೋಡ್ತಾನೆ. ಪ್ರಭು, ನಾವೆಲ್ಲರೂ ಗೋವಿಂದನ ಕೈ ಹಿಡಿತೀವಿ, ಗೋವಿಂದ ಇದ್ದಲ್ಲಿ ಧರ್ಮ ಇರುತ್ತೆ, ಧರ್ಮ ಇದ್ದಲ್ಲಿ ಜಯ ಇರುತ್ತೆ, ಇದು ನಿಜ ಆಗಬೇಕು, ಆಶೀರ್ವಾದ ಮಾಡಿ ನಮ್ಮನ್ನು. ಹಾಗೆ ಇನ್ನೊಂದು ಮಾತು ಏನು ಅಂತಂದರೆ, ಸಾತ್ಯಕಿಯನ್ನು ಅಪಹರಿಸಿದವನು ಅಥವಾ ಅವನನ್ನು ಕೊಂದವನನ್ನು ನಾವು ಪ್ರಾಣದಿಂದ ಇರೋದಕ್ಕೆ ಬಿಡೋದಿಲ್ಲ ಅಂಥೇಳಿ ಹೇಳ್ತಾನೆ. ಸಿಟ್ಟಿನ ಮಾತಿನ ಈ ಪ್ರವಾಹದ ಭರಾಟೆಯಿಂದ ಸರ್ದಾರರ ಮನಸ್ಸು ಆ ಕಡೆ ಈ ಕಡೆ ಎಲ್ಲ ಕಡೆಗೂ ಚಲಿಸೋಕ್ಕೆ ಶುರು ಆಗಿಬಿಡುತ್ತೆ. ಎಲ್ಲರೂ ಏನು ತೋಚದೆ ಸಾಧು ಸಾಧು ಅಂತಾರೆ. ಅಂದರೆ ಬಲರಾಮ ಹೇಳಿದ ಮಾತು ನಮಗೆಲ್ಲರಿಗೂ ಒಪ್ಪಿಗೆ ಅಂಥೇಳಿ ಎಲ್ಲರೂ ಕೂಕೊಂತಾರೆ. ಇನ್ನು ಹಿಂದಿನ ದಿನ ಏನಾಗಿರುತ್ತೆ ಅಂತಂದರೆ, ಕೃಷ್ಣನಿಂದ ಬೀಳ್ಕೊಟ್ಟಾಗ ಸಾತ್ಯಕಿ ಹರ್ಷದಿಂದ ಇರ್ತಾನೆ. ಅಂದರೆ ಈ ಮುಂದೆ ನಾವು ಏನು ಮಾಡಬೇಕು ಅಂತ ಹೇಳಿಬಿಟ್ಟು ಸಾತ್ಯಕಿ, ಕೃತವರ್ಮ, ಕೃಷ್ಣ ಎಲ್ಲರೂ ಮಾತಾಡಿಕೊಂಡಾಗ ಕೃಷ್ಣ ಏನು ಹೇಳಿರ್ತಾನೆ ಅಂದರೆ, ನಮ್ಮ ಧರ್ಮ ನಮ್ಮದು, ನಾವು ಇವಾಗಲೇ ಇಷ್ಟೊಂದು ಜನಕ್ಕೆ ಮಾತು ಕೊಟ್ಟುಬಿಟ್ಟಿರೋದ್ರಿಂದ ಆ ಮಾತನ್ನು ನಾವು ಹೇಗಾದರೂ ಉಳಿಸ್ಕೊಳ್ಳೋಣ, ನೀವು ನನ್ನ ಸಂಗಡ ಬನ್ನಿ ಅಂಥೇಳಿ ಹೇಳಿರ್ತಾನೆ. ಒಪ್ಕೊಂಡಿರ್ತಾರೆ ಅವರು. ಸಾತ್ಯಕಿ ಒಂದು ದಳದ ಜೊತೆಗೆ ಹೊರಡೋದು ಅಂಥೇಳಿ ಎಲ್ಲ ನಿರ್ಧಾರ ಆಗಿರುತ್ತೆ. ಇದೆಲ್ಲ ನಿರ್ಧಾರ ಆದಾಗ ಸಾತ್ಯಕಿಗೆ ಸಂತೋಷ ಕೂಡ ಆಗುತ್ತೆ. ಏಕೆಂದರೆ ಅವನಿಗೆ ಯಾವಾಗಲೂ ತನ್ನ ಶೂರತ್ವವನ್ನು ತೋರಿಸ್ಬೇಕು ಅನ್ನೋ ಒಂದು ಆಸೆ, ಹಂಬಲ ಇರುತ್ತೆ. ಹಾಗಾಗಿ ಕೃಷ್ಣ ತನಗೆ ಈ ಜವಾಬ್ದಾರಿಯನ್ನು ಕೊಟ್ಟನಲ್ಲ ಅಂತ ಅವನಿಗೆ ಸಂತೋಷ ಆಗಿರುತ್ತೆ. ಅನೇಕ ವರ್ಷಗಳ ಕೆಳಗಡೆನೇ ಅವನು ಕೃಷ್ಣನ ಜೊತೆಗೆ ಸೇರಿಕೊಂಡಿರ್ತಾನೆ. ಆವತ್ತಿನಿಂದ ಅವನು ತನ್ನ ಗೆಳೆಯ ಮಾಡೋ ಎಲ್ಲ ಸಾಹಸ ಕೃತ್ಯಗಳಲ್ಲಿ ನೆರವಾಗ್ತಾ ಇರ್ತಾನೆ. ಇನ್ನು ಈಗ ಇದೊಂದು ಮಹತ್ತರವಾದ ಅವಕಾಶ ದೊರೆತಿದೆ ಅಂಥೇಳಿ ಅವನು ಅಂದ್ಕೊಳ್ತಾನೆ. ಏಕೆಂದರೆ ಸದಾ ಕೃಷ್ಣನಿಗೆ ನೆರಳಾಗೆ ಇರ್ತಿದ್ದಂತಹ ಉದ್ಧವ ದೂರದ ಉತ್ತರ ಪ್ರದೇಶದಲ್ಲಿರ್ತಾನೆ. ಈಗ ಈ ಪುಷ್ಕರವನ್ನು ಚೇಕಿತಾನನಿಗೆ ಮರಳಿ ಕೊಡಿಸೋದು ನನ್ನ ಪಾಲಿಗೆ ಬಂದಿರೋ ಕೆಲಸ, ಇದು ನನಗೆ ಒದಗಿರೋ ಸೌಭಾಗ್ಯ ಅಂತ ಕೂಡ ಸಾತ್ಯಕಿ ಅಂದ್ಕೊಳ್ತಿರ್ತಾನೆ. ಮೊದಲು ಮೊದಲು ಕೃಷ್ಣನಿಗೆ ತನ್ನನ್ನು ತಾನು ಸಮರ್ಪಿಸ್ಕೊಳ್ಳೋದು ಸಾತ್ಯಕಿಗೆ ಕಷ್ಟ ಆಗಿರುತ್ತೆ. ಆದರೆ ಕ್ರಮೇಣ ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದಾಗ ಗೆಳೆಯನ ಮಾರ್ಗದರ್ಶನದಲ್ಲಿ ಅವನ ವ್ಯಕ್ತಿತ್ವ ಬೆಳೀತಾ ಹೋಗುತ್ತೆ. ಆಗ ಸಾತ್ಯಕಿಗೆ ಅರ್ಥ ಆಗಿರುತ್ತೆ, ಕೃಷ್ಣನಿಗೆ ಒಬ್ಬ ವಿಶ್ವಾಸಪಾತ್ರವಾದ ದಳವಾಯಿ ಆಗೋದು ಬಹಳ ಸುಲಭ ಅಂತ ಹೇಳಿಬಿಟ್ಟು. ಇವನ ಸ್ವಭಾವ ಬಹಳ ಉಲ್ಲಾಸದ್ದು, ಹುರುಪಿನದ್ದು. ಏನು ಹೇಳಿದ್ರು ತಕ್ಷಣವನ್ನು ಅದನ್ನು ಅರ್ಥ ಮಾಡ್ಕೊಳ್ತಾ ಇರ್ತಾನೆ. ಆದ್ದರಿಂದ ಒಂದೊಂದು ಸತಿ ಉದ್ಧವನನ್ನು ನೋಡಿ ಇವನು ಕರಗ್ತಾ ಇರ್ತಾನೆ. ಆದರೂ ಕೂಡ ಕೃಷ್ಣನ ಇಂಗಿತ ಉದ್ಧವನಿಗೆ ಮೊದಲು ಗೊತ್ತಾಗುತ್ತೆ, ನನಗೆ ಗೊತ್ತಾಗಲ್ವಲ್ಲ ಅಂತ ಅರಿತುಕೊಳ್ಳುವಷ್ಟು ಒಂದು ಔದಾರ್ಯ ಕೂಡ ಸಾತ್ಯಕಿಗೆ ಇರುತ್ತೆ. ಯಾಕೆ ಅಂತಂದರೆ ಈ ಉದ್ಧವನದ್ದು ಒಂದು ವ್ರತ ನಿಷ್ಠೆ ನೇಮ ಇರ್ತಕ್ಕಂತಹ ಜೀವನ, ಸಂಯಮದ ಬದುಕು ಒಂದು. ಆದರೆ ಸಾತ್ಯಕಿ ಉದ್ರೇಕ ಸ್ವಭಾವದವನು, ಖಂಡಿತವಾದಿ. ಆದ್ದರಿಂದ ಕೃಷ್ಣ ಅವನ ಗುಟ್ಟಾದ ಕೆಲಸಗಳನ್ನು ಹೇಳದೆ ಉದ್ಧವನಲ್ಲಿ ಮಾತ್ರ ಹಂಚ್ಕೋತಾ ಇರ್ತಾನೆ. ಸಾತ್ಯಕಿಗೆ ಅನೇಕ ಗುಟ್ಟುಗಳನ್ನು ಹೇಳ್ತಾ ಇರೋದಿಲ್ಲ. ಸರಿ, ಇನ್ನು ಮಾರನೇ ದಿನ ಬೆಳಗ್ಗೆ ಅಗ್ರವನಕ್ಕೆ ಹೊರಡಬೇಕು ಅಂತ ಅವನಿಗೆ ಸಂತೋಷ ಆಗಿರುತ್ತೆ. ಅಲ್ಲಿಗೆ ಹೋಗಿ ಮೊದಲೇ ಯೋಜನೆ ಮಾಡಿದ ಹಾಗೆ ಅಲ್ಲಿ ಸೇರಿರೋ ರಾಜರನ್ನು ಕೂಡಿಕೊಂಡು ಪುಷ್ಕರವನ್ನು ಏಕಾಏಕಿ ಮುತ್ತಬೇಕು. ಯಾದವರೆಲ್ಲ ಬರಬೇಕಾದ ಉತ್ಸವಕ್ಕಿಂತ ಬಹಳ ಮೊದಲೇ ಪುಷ್ಕರದಲ್ಲಿ ವಿಜಯೋತ್ಸವ ಆಗಬೇಕು ಅಂತ ಎಲ್ಲ ನಿರ್ಧಾರ ಆಗಿರುತ್ತೆ. ಆಮೇಲೆ ಕೃಷ್ಣ ಪುಷ್ಕರಕ್ಕೆ ಬಂದ ಮೇಲೆ ಎಲ್ಲರೂ ಸೇರಿ ಸ್ವಯಂವರಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ಅವನಿಗೆ ಗುಟ್ಟು ಗೊತ್ತಾಗಿರುತ್ತೆ. ಏನು ಅಂತಂದರೆ, ದ್ರೌಪದಿಯ ಸ್ವಯಂವರಕ್ಕೆ ಇಟ್ಟಿರೋ ಸ್ಪರ್ಧೆ ಬಿಲ್ಲುಕಾರತನದ್ದು, ಕೃಷ್ಣ ಆ ಸ್ಪರ್ಧೆಗೆ ಸೇರೋದಿಲ್ಲ, ಇನ್ನು ತನಗೆ ಒಳ್ಳೆಯ ಅವಕಾಶ ಸಿಕ್ಕತ್ತೆ, ಒಬ್ಬ ಹೆಂಗಸನ್ನು ಮದುವೆ ಮಾಡ್ಕೊಳ್ಬೇಕು ಅಂತ ಆರ್ಯಾವರ್ತದ ಎಲ್ಲ ಜನ ಹೇಳೋದೇ ಆದರೆ ತಾನು ರಾಜವಂಶದ ರಾಜಕುಮಾರಿನೇ ಯಾಕೆ ಮದುವೆ ಮಾಡ್ಕೋಬಾರ್ದು ಅಂಥೇಳಿ ಅವನು ಅಂದ್ಕೊಂಡಿರ್ತಾನೆ. ಆದ್ದರಿಂದ ಅವನಿಗೆ ಒಳ್ಳೊಳಗಡೆ ಸಂತೋಷ ಕೂಡ ಆಗ್ತಾಯಿರುತ್ತೆ. ಹೀಗೆ ತಾನು ಹೋಗಿ ಬರ್ತೀನಿ ಅಂತ ಹೇಳಿಬಿಟ್ಟು ಸೋದರ ಮಾವನಿಗೆ ಹೇಳಿ ಬರ್ತೀನಿ ಅಂತ ಹೇಳಿಬಿಟ್ಟು ಹೊರಟಿರ್ತಾನೆ ಅವನು. ಅವನ ಮನೆಗೆ ಅಂದರೆ ಅವ್ರ ಮಾವನ ಮನೆಗೆ ಬಂದು ಸುಮಾರು ರಾತ್ರಿ ಒಂದು 10 ಗಳಿಗೆ ಕಳೆದ ಮೇಲೆ ತನ್ನ ಸೌಧದ ಹತ್ತಿರಕ್ಕೆ ಬರೋಕ್ಕೆ ಸಾರಥಿಗೆ ಅಪ್ಪಣೆ ಮಾಡಿ ರಥವನ್ನು ಕಳಿಸ್ಕೊಟ್ಟಿರ್ತಾನೆ. ಆಮೇಲೆ ಮಾವನ ಮನೆಯಲ್ಲಿ ಎಲ್ಲರ ಜೊತೆಗೂ ಊಟಕ್ಕೆ ಕೂತಿರ್ತಾನೆ. ಮನೆಗೆ ಹಿಂತಿರುಗಿ ಬರುವಾಗ ಬೀದಿಗಳೆಲ್ಲ ನಿರ್ಜನವಾಗಿರುತ್ತೆ. ಸೂರ್ಯ ಮುಳುಗಿದ ಮೇಲೆ ಸಾಧಾರಣವಾಗಿ ಯಾದವರೆಲ್ಲರೂ ಮನೆಗೆ ಹಿಂತಿರುಗಿ ಬಂದು ಊಟ ಮಾಡಿ ವಿಶ್ರಾಂತಿ ಪಡಿತಾ ಇರ್ತಾರೆ. ಕುಡಿತ ಜೂಜುಗಳ ಹವ್ಯಾಸ ಇದ್ದವರು ಮಾತ್ರ ಯಾರಾದರೂ ಒಬ್ಬ ಶ್ರೀಮಂತ ಸರ್ದಾರನ ಮನೆಯಲ್ಲಿ ರಾತ್ರಿ ಬಹಳ ಹೊತ್ತಿನವರೆಗೂ ಸೇರಿಕೊಂಡು ಆ ಉತ್ಸವವನ್ನು ನಡೆಸ್ತಾ ಇರ್ತಾರೆ. ಇನ್ನು ಈ ರಾತ್ರಿ ಏನಾಗಿರುತ್ತೆ, ಬೆಳದಿಂಗಳು ಮನೋಹರವಾಗಿರುತ್ತೆ. ಬೀದಿಯ ಎರಡೂ ಕಡೆಯೂ ಇದ್ದ ಸೌಧಗಳ ನೆರಳು ಆ ಸಣ್ಣ ಸಣ್ಣ ಬೀದಿಗಳಲ್ಲಿ ಬಿದ್ದು ಕರಗೋಗಿರುತ್ತೆ. ಅತಿಕಾಯ ರಾಕ್ಷಸರು ನಿದ್ದೆಯಲ್ಲಿ ಮಲ್ಕೊಂಡಿದ್ದಾರೇನೋ ಅನ್ನೋ ಹಾಗೆ ಆ ಸೌಧಗಳ ನೆರಳು ಸುತ್ತಕೊಂಡ್ಬಿಟ್ಟಿರುತ್ತೆ. ಇನ್ನು ಇವನ ಮನೆಗೆ ಹಿಂತಿರುಗಿ ಬರೋಕ್ಕೆ ಎರಡೇ ಎರಡು ಬೀದಿ ದಾಟಬೇಕಾಗಿರುತ್ತೆ. ಆ ಬೀದಿ ತಿರುವಿನಲ್ಲಿ ಸ್ವಲ್ಪ ಕತ್ತಲಿರುತ್ತೆ. ಆಗ ಯಾರೋ ಮಾತಾಡೋದು ಕೇಳುತ್ತೆ ಅವನಿಗೆ, ಪೂಜ್ಯ ಸಾತ್ಯಕಿ, ಇಂಥ ಅಪರಾತ್ರಿಯಲ್ಲಿ ಇಲ್ಲೇನು ಮಾಡ್ತಾ ಇದೀಯಾ? ನಿನ್ನಂಥ ಯೋಧನಿಗೆ ಇದು ತಕ್ಕದ್ದಲ್ವಲ್ಲ ಅಂತ ಯಾರೋ ಅಂತಾರೆ. ಆ ಧ್ವನಿಯಲ್ಲಿದ್ದ ಒಂದು ಅಣಕವನ್ನು ಸಾತ್ಯಕಿ ಕಂಡುಹಿಡಿತಾನೆ. ಏಕೆಂದರೆ ಒಂದೆರಡು ದಿನಗಳ ಹಿಂದೆ ತಾನೇ ತನ್ನ ಜೊತೆ ಜಗಳ ಆಡಿದ್ದ ಒಬ್ಬ ಪುಂಡ ಸರ್ದಾರ ತರುಣ ಜಯಸೇನನ ಧ್ವನಿ ಅದು ಅಂತ ಅವನಿಗೆ ತಕ್ಷಣ ಗೊತ್ತಾಗೋಗುತ್ತೆ. ಆಗ ಸಾತ್ಯಕಿ ಹೇಳ್ತಾನೆ, ನೋಡು, ನಾನು ಯಾಕೆ ಇದು ನಾಚ್ಕೊಳ್ಬೇಕು, ನಾನೇನು ಕುಡಿದೂ ಇಲ್ಲ, ಜೂಜು ಆಡಿಲ್ಲ, ನಾನು ನನ್ನ ಮಾವನ ಮನೆಗೆ ಹೋಗಿದ್ದೆ, ಹಿಂತಿರುಗಿ ನನ್ನ ಮನೆಗೆ ಹೋಗ್ತಾ ಇದ್ದೀನಿ ಅಂತಾನೆ. ಏಕೆಂದರೆ ಅವನಿಗೆ ಜಯಸೇನ ತನ್ನನ್ನು ಸಲಿಗೆ ತೊಗೊಂಡು ಮಾತಾಡಿಸಿದ್ದವನಿಗೆ ಇಷ್ಟ ಆಗೋದಿಲ್ಲ. ಅಂದರೆ ಅಷ್ಟು ಸರಿ ರಾತ್ರಿಯಲ್ಲಿ ಓಡಾಡೋದು ಪುಂಡರು ಕುಡುಕರು ಅಂತ ಹೇಳಿಬಿಟ್ಟು ಆ ಜಯಸೇನನ ಧ್ವನಿ ಧ್ವನಿಸ್ತಾ ಇರುತ್ತೆ. ಇದು ಇವನಿಗೆ ಇಷ್ಟ ಆಗೋದಿಲ್ಲ.
ಆ ಜಯಸೇನ ಒಬ್ಬ ಸ್ಥೂಲಕಾಯದ ತರುಣ, ಜೊತೆಗೆ ಜಟ್ಟಿ ಅವನು ಹತ್ರ ಬರ್ತಾನೆ. ಬಂದ್ಬಿಟ್ಟು, ಮನೆಗೆ ಹೋಗ್ತಾ ಇದೀಯಾ ಸಾತ್ಯಕಿ, ನಾನು ಆ ಕಡೆನೇ ಬರ್ತಾ ಇದ್ದೀನಿ ಅಂತಾನೆ. ಸಾತ್ಯಕಿ ಏನು ಉತ್ತರ ಕೊಡೋದಿಲ್ಲ. ಏಕೆಂದರೆ ಈ ಜಯಸೇನನ ಸಹವಾಸ ಅವನಿಗೆ ಇಷ್ಟ ಇರೋದಿಲ್ಲ. ಅದರಲ್ಲಿ ಅವನ ಗೆಳೆತನದ ಸಲಿಗೆಯನ್ನು ತಪ್ಪಿಸೋದು ಹೇಗೆ ಅಂತ ಅವನಿಗೆ ತೋಚದೆ ಸುಮ್ಮನೆ ಇರ್ತಾನೆ. ಇಂಥ ಹುಚ್ಚು ಸಾಹಸ ಮಾಡಿ ನಿಂಗೆ ಏನು ಬರುತ್ತೆ ಸಾತ್ಯಕಿ, ನೀನು ನಮ್ಮ ಜೊತೆ ನಾಯಕನಾಗಿರಬೇಕಾದವನು ಅಂತ ಜಯಸೇನ ವ್ಯಂಗ್ಯವಾಗಿ ಹೇಳ್ತಾನೆ. ಅಂದರೆ ಕೃಷ್ಣನ ಜೊತೆಗೆ ಕೃಷ್ಣನ ಒಂದು ಸಲಹೆ ಅಂತೆ ಇವನು ಮರುದಿನ ಹೋಗ್ತಾ ಇದ್ದಾನೆ ಅಂತ ಎಲ್ಲರಿಗೂ ಗೊತ್ತಾಗಿರುತ್ತೆ. ಹಾಗಾಗಿ ಜಯಸೇನ ಇವನಿಗೆ ಹಂಗಿಸ್ತಾ ಇರ್ತಾನೆ, ನೀನು ಸಾಹಸ ಮಾಡಿ ಏನಾಗಬೇಕು, ನೀನು ಒಂದು ವೇಳೆ ಇವೆಲ್ಲ ಮಾಡಿದ್ರೂ ಕೂಡ ನಿನ್ನ ಗೆಳೆಯ ಕೃಷ್ಣನಿಗೆ ಒಂದು ಹೆಸರು ಬರುತ್ತೆ ವಿನಃ ನಿನಗಲ್ಲ, ನೀ ಯಾಕೆ ಹೋಗ್ತಾ ಇದೀಯಾ ಅಂತ ವ್ಯಂಗ್ಯ ಆಡ್ತಾನೆ. ಆಗ ಸಾತ್ಯಕಿ ಹೇಳ್ತಾನೆ, ನಾನು ಎಲ್ಲಿರಬೇಕು, ಏನು ಮಾಡಬೇಕು ನನಗೆಲ್ಲ ಗೊತ್ತಿದೆ ಅಂತ ಹೇಳಿಬಿಟ್ಟು. ಈ ಮಾತಾಡೋಷ್ಟರಲ್ಲಿ ಅವರು ಆ ಬೆಳದಿಂಗಳು ಇದ್ದಂತಹ ದೊಡ್ಡ ಸೌಧಗಳ ದಾರಿಯನ್ನು ಬಿಟ್ಟು ಕತ್ತಲೆ ತುಂಬಿರೋ ಕಿರುಬೀದಿಗೆ ಬಂದಿರ್ತಾರೆ. ನೀನು ಎಲ್ಲಿರಬೇಕು ಅಂತ ನಿನಗೆ ಗೊತ್ತಾ ಅಂತ ಗಟ್ಟಿಯಾಗಿ ನಗ್ಬಿಟ್ಟು ಜಯಸೇನ ಸಾತ್ಯಕಿಯ ಹೆಗಲ ಮೇಲಿನ ತನ್ನ ಕೈ ಹಾಕ್ತಾನೆ. ಸಾತ್ಯಕಿ ಅವನ ಕೈಯನ್ನು ಹೆಗಲಿಂದ ತೆಗೆದು ಹಾಕೋದ್ರಲ್ಲಿ ಅವನನ್ನು ಯಾರೋ ತೊಡರಿಸಿ ಕೆಡಿಸ್ತಾರೆ. ಅವನ ಜೊತೆಯಲ್ಲಿದ್ದವನು ಜಯಸೇನ ಓಡಿ ಹೋಗ್ಬಿಡ್ತಾನೆ. ಇವನೇನು ಚೇತರಿಸ್ಕೊಂಡು ಮೇಲೇಳಬೇಕು ಅಂತ ಇವನು ಸಾತ್ಯಕಿ ಅಂದ್ಕೊಳ್ಳೋಷ್ಟರಲ್ಲಿ ಅವನ ಬಾಯಿಗೆ ಯಾರೋ ಬಟ್ಟೆಗಳನ್ನು ತುರುಕ್ತಾರೆ. ಕೆಲವು ಕೈಗಳು ಅವನನ್ನು ಒತ್ತಿ ಹಿಡ್ಕೊಂಡಿರುತ್ತೆ. ತಲೆ ಮೇಲೆ ಒಂದು ಚೀಲವನ್ನು ಹಾಕಿ ಅವನಿಗೇನು ಕಾಣದ ಹಾಗೆ ಮಾಡ್ತಾರೆ. ಏನೂ ಸದ್ದು ಮಾಡೋಕ್ಕಾಗದೇ ಇರೋ ಹಾಗಾಗತ್ತೆ. ಅವನ ಕತ್ತಿಯನ್ನು ಕೂಡ ಯಾರೋ ಕಳಚ್ತಾರೆ. ಕೈಕಾಲುಗಳನ್ನು ಬಹಳ ಕುಶಲತೆಯಿಂದ ಕಟ್ತಾರೆ. ತಕ್ಷಣ ಕೆಲವು ಬಲವಾದ ಕೈಗಳು ಅವನನ್ನು ನೆಲದಿಂದ ಎತ್ತಿ ಓಡ್ಕೊಂಡು ಓಡ್ಕೊಂಡು ಹೊತ್ಕೊಂಡೆಲ್ಲೋ ಹೋಗುತ್ತವೆ. ಇನ್ನು ಪ್ರತಿಭಟನೆ ಮಾಡಿ ಏನು ಪ್ರಯೋಜನ ಇಲ್ಲ ಅಂತ ಸಾತ್ಯಕಿಗೆ ಗೊತ್ತಾಗತ್ತೆ. ತಪ್ಪಿಸ್ಕೊಂಡು ಹೋಗೋಕ್ಕೆ ವಿಧಿಯ ಅವಕಾಶ ಕೊಡೋವರೆಗೂ ನಾನು ಕಾಯಲೇಬೇಕು ಅಂತ ಅಂದ್ಕೊಂಡು ಸುಮ್ಮನಾಗ್ತಾನೆ. ಇನ್ನು ಇವನನ್ನು ಹೊತ್ಕೊಂಡಿದ್ದವರು ಬೀದಿಯಿಂದ ಬೀದಿಗೆ ತಿರುಗುತ್ತಾರೆ, ಸುತ್ತಾಡಿ ಆ ಕಡೆ ಈ ಕಡೆ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಿರ್ತಾರೆ. ಅವನು ಎಲ್ಲಿ ಹೋಗ್ತಾ ಇದ್ದಾನೆ, ಹೇಗೆ ಹೋಗ್ತಾ ಇದ್ದಾನೆ ಒಂದು ಅವನಿಗೆ ಅರ್ಥ ಆಗಲ್ಲ. ಸುಮಾರು ಹೊತ್ತಾದ ಮೇಲೆ ಒಂದು ಮುರುಕುಲು ರಥದಲ್ಲಿ ಇವನನ್ನು ಇಡ್ತಾರೆ. ಆ ರಥ ಆ ಪಕ್ಕದಿಂದ ಈ ಪಕ್ಕಕ್ಕೆ ಪೂರ ಹೊಯ್ದಾಡ್ತಿರುತ್ತೆ. ಬಡಕಲು ಬಡಕಲಾಗಿರೋ ಒಂದು ಎತ್ತುಗಳು ಅದನ್ನು ಎಳೀತಿದೆ ಅಂತ ಇವನಿಗೆ ಅನಿಸುತ್ತೆ. ಆ ರಥ ಗಡಗಡ ಸದ್ದು ಮಾಡಿಕೊಂಡು ರೈವತಕ ಪರ್ವತದ ಕಡೆಗೆ ಹೋಗ್ತಾ ಇದೆ ಅಂಥೇಳಿ ಇವನು ಅಂದ್ಕೊಳ್ತಾನೆ. ಏಕೆಂದರೆ ಆ ಗುಡ್ಡದ ಒಂದು ಬುಡಕ್ಕೆ ಹೋಗೋ ದಾರಿಗಳೆಲ್ಲ ಇವನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ತನ್ನನ್ನು ಅಪಹರಿಸಿದವರು ಈ ದಾರಿನಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವನಿಗೆ ಆ ರಥಗಳ ಶಬ್ದಗಳಿಂದ ಅರ್ಥ ಆಗುತ್ತೆ. ತನ್ನನ್ನು ಯಾರೋ ಅಪಹರಿಸಿದ್ದಾರೆ. ಆದರೆ ಯಾರು, ಯಾಕೆ ಅಂತ ಇವನು ಯೋಚನೆ ಮಾಡೋಷ್ಟರಲ್ಲಿ ಆ ರಥ ಗುಡ್ಡದ ಅಡಿಯಲ್ಲಿ ನಿಂತ್ಕೊಳ್ಳುತ್ತೆ. ಮತ್ತೆ ಅವನನ್ನು ಎತ್ತಿ ಒಂದು ಪಲ್ಲಕ್ಕಿನಲ್ಲಿ ಇಟ್ಕೊಂಡು ಗುಡ್ಡದ ಮೇಲಕ್ಕೆ ಯಾರೋ ಹೊತ್ಕೊಂಡು ಹೋಗ್ತಾರೆ. ಆ ಪಲ್ಲಕ್ಕಿ ಹೊತ್ಕೊಂಡವರು ಸುಮಾರು 8-10 ಜನ ಇರಬಹುದು. ಏಕೆಂದರೆ ತಾಳದ ಹಾಗೆ ಅವ್ರ ಹೆಜ್ಜೆ, ಜೊತೆಗೆ ಗಟ್ಟಿಯಾಗಿ ಏದ್ಕೊಂಡು ಅವರು ಉಸಿರಾಡ್ತಿದ್ದಿದ್ದು, ಇದೆಲ್ಲ ಅವನಿಗೆ ಅರ್ಥ ಆಗುತ್ತೆ. ಅದರಲ್ಲಿ ಒಂದಿಬ್ಬರು ಮುಖಂಡರು, ಏಕೆಂದರೆ ಬಹಳ ಪಿಸುಮಾತಲ್ಲಿ ಅವರು ಉಳಿದವ್ರಿಗೆ ಅಪ್ಪಣೆ ಕೊಡ್ತಿರ್ತಾರೆ. ಆದರೆ ಬರೀ ಧ್ವನಿಯಿಂದಲೇ ಇವನಿಗೆ ಅವ್ರು ಯಾರು ಅಂತ ಅರ್ಥ ಆಗೋದಿಲ್ಲ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.